ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆಯು ಎರಡು ವರ್ಷಗಳನ್ನು ಪೂರೈಸಿದ ಸಂದರ್ಭದಲ್ಲಿ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಮಾಜಿ ಸಚಿವ ಎಚ್ ಎಂ ರೇವಣ್ಣರವರು ಮಾಧ್ಯಮದೊಂದಿಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು.
ತಾವು ನಿನ್ನೆ ಟಿಕೆಟ್ ಇಶ್ಯೂ ಮಾಡಿದ್ದೀರಿ ಮಹಿಳೆಯರಿಗೆಲ್ಲ, ತಾವೇನು ಹೇಳ್ತೀರಿ ಸರ್?
ಈ ರಾಜ್ಯದಲ್ಲಿ ಎಂದೆಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೋ ಅಂದು ಜನಪರ ಕಾರ್ಯಕ್ರಮಗಳನ್ನು, ಜನಕ್ಕೆ ಉಪಯೋಗವಂಥ ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥದ್ದು ದೇವರಾಜ ಅರಸು ಕಾಲದಿಂದ ಇಲ್ಲಿ ಆಗಿದೆ. ಕಳೆದ ಚುನಾವಣೆಯಲ್ಲಿ ನಾವು ಬಿ ಜೆ ಪಿ ಆಡಳಿತದಲ್ಲಿ ಬೆಲೆ ಏರಿಕೆ ಮತ್ತು ಆ ಸಮಯದಲ್ಲಾದಂಥ ತೊಡಕಿನಿಂದಾಗಿ ನಾವು ಜನರ ಮುಂದೆ ಹೋಗುವಂಥ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳನ್ನು ನಾವು ಜನರ ಮುಂದೆ ಇಟ್ವಿ. ಆ ಐದು ಗ್ಯಾರಂಟಿಗಳ ಪೈಕಿ ಶಕ್ತಿ ಯೋಜನೆ ಭಾಳ ಯಶಸ್ವಿಯಾಗಿ ಇವತ್ತು ಜಾರಿಗೆ ಬಂದಿದೆ. ಐದು ಗ್ಯಾರಂಟಿ ಯೋಜನೆಗಳು ಈ ರಾಜ್ಯದಲ್ಲಿ ಯಶಸ್ವಿಯಾಗಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳು ನೇರವಾಗಿ ಬಡವರ ಮನೆಗೆ ತಲುಪುವಂಥ ಕಾರ್ಯ, ಒಂದು ಡಿ ಬಿ ಟಿ ಮೂಲಕ ಯಾರ ಮಧ್ಯವರ್ತಿಗಳು ಇಲ್ಲದೇನೆ ನೇರವಾಗಿ ಹಣ ತಲುಪುವಂಥ ಕೆಲಸ ಆಗಿದೆ. ಒಂದು ಕುಟುಂಬಕ್ಕೆ ಕನಿಷ್ಠ ತಿಂಗಳಿಗೆ ಐದು ಸಾವಿರ ರೂಪಾಯಿಗಳು ಸಿಗುವಂಥ ಈ ಕಾರ್ಯ ಯಶಸ್ವಿಯಾಗಿ ಜಾರಿಯಾಗಿದೆ. ನಿನ್ನೆ ನಡೆದಂಥ ಕಾರ್ಯಕ್ರಮ ಏನು, ಕಳೆದ ಇಪ್ಪತ್ತ ಸಾವಿರದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹನ್ನೊಂದನೇ ತಾರೀಕು ಆರನೇ ತಿಂಗಳಲ್ಲಿ ಪ್ರಾರಂಭವಾದಂಥ ಶಕ್ತಿ ಯೋಜನೆ ನಿನ್ನೆಗೆ ಐನೂರು ಕೋಟಿ ಮಹಿಳೆಯರ ಓಡಾಟ, ಅಂದರೆ ಮಹಿಳೆಯರ ಐನೂರು ಕೋಟಿ ಅಲ್ಲ, ಟ್ರಿಪ್ಪು. ಅವರು ಉದಾಹರಣೆಗೆ ಬೆಳಗ್ಗೆ ಒಂದು ಸಾರಿ ಒತ್ತಿ ಹೇಳಿದ್ರೆ ಅದು ಒಂದು ಲೆಕ್ಕಕ್ಕೆ ಆ ರೀತಿ ಐನೂರು ಕೋಟಿ ಇವತ್ತು ಓಡಾಡಿದ್ದಾರೆ. ಅದಕ್ಕೆ ಭಾಳ ಸಂತೋಷ. ಇಡೀ ಭಾರತದಲ್ಲಿ ಯಾವ ರಾಜ್ಯದಲ್ಲೂ ಇಂಥ ಕೊಡುಗೆ ಇಲ್ಲ. ಅದಕ್ಕೆ ಮಹಿಳೆಯರಿಗೆ ಈ ಕಾರ್ಯಕ್ರಮ ಕೊಟ್ಟಾಗ ಬಿ ಜೆ ಪಿಯವರು ಭಾಳ ಇದನ್ನು ಹಾಸ್ಯಾಸ್ಪದವಾಗಿ ಮಾತನಾಡಿದ್ರು, ಇದು ಆಗೋದಿಲ್ಲ, ಕೊಡೋಕ್ಕಾಗಲ್ಲ, ಇದು ದಿವಾಳಿ ಆಗತ್ತೆ ಅಂತ. ಆ ರೀತಿ ಆಗಿಲ್ಲ. ಹೆಣ್ಣು ಮಕ್ ಹೆಂಗಸರಿಗೆ ಹಣ ಕೊಡುವ ಮೂಲಕ ಮಹಿಳೆಯರ ಸಬಲೀಕರಣಕ್ಕೆ ಇದು ನಾಂದಿಯಾಗಿದೆ. ಏನು ಹಣ ಓಡಾಟ ಆಗುತ್ತೋ ಟ್ಯಾಕ್ಸು ಬರುತ್ತೆ ಮತ್ತು ಉದ್ಯೋಗ ಸೃಷ್ಟಿಯಾಗುತ್ತೆ. ಒಂದು ಉದಾಹರಣೆಗೆ ಇವತ್ತು ಯಾವ ರೀತಿ ಇದೆ ನಮ್ಮ ಐದು ಕಾರ್ಯಕ್ರಮ ಅಂತ ಹೇಳಿದ್ರೆ, ಒಬ್ಬ ತರಕಾರಿ ಮಾಡೋ ಹೆಣ್ಣುಮಗಳು, ಮಾರೋ ಹೆಣ್ಣುಮಗಳು ಮನೆಯಿಂದ ಬಸ್ಸಲ್ಲಿ ನೇರವಾಗಿ ಮಾರ್ಕೆಟ್ಗೆ ಹೋಗಿ ನಾವು ಕೊಟ್ಟಂಥ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿನಲ್ಲಿ ತರಕಾರಿ ತಗೊಂಡು ವಾಪಸ್ ಬಂದು ವ್ಯಾಪಾರ ಮಾಡಿ, ಮಧ್ಯಾಹ್ನ ಅನ್ನಭಾಗ್ಯದ ಊಟ ಮಾಡಿ, ರಾತ್ರಿಗೆ ನಮ್ಮ ಗೃಹ ಜ್ಯೋತಿಯ ಲೈಟನ್ನು ಉರಿಸಿ ನೆಮ್ಮದಿಯಾಗಿ ನಿದ್ದೆ ಮಾಡುವಂಥ ಪರಿಸ್ಥಿತಿ ಈ ರಾಜ್ಯದಲ್ಲಿ ಇವತ್ತು ಕಾಣ್ತಾ ಇದ್ದೇವೆ. ಇದ್ರ ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮತ್ತು ಮಕ್ಕಳ ಅಭಿವೃದ್ಧಿಗೆ ಗೃಹ ಇದು ಯುವ ನಿಧಿ ಕೂಡ ಇವತ್ತು ಜನರಿಗೆ ತಲುಪ್ತಾ ಇದೆ. ಇವೆಲ್ಲಗಳ ಉದ್ದ ಇದು ಆಶಯ ಜನತೆಗೆ ಜನ ನೆಮ್ಮದಿಯಾಗಿ ಇರಬೇಕು, ಜನರ ಸಂತೋಷವಾಗಿರಬೇಕು, ಹಸು ಮುಕ್ತ ರಾಜ್ಯ ಆಗಬೇಕು ಅನ್ನೋದನ್ನು ಮಾನ್ಯ ಸಿದ್ದರಾಮಯ್ಯನವರು ನೇತೃತ್ವದಲ್ಲಿ ಮತ್ತು ಡಿ ಕೆ ಶಿವಕುಮಾರ್ ಆಡಳಿತದಲ್ಲಿ ಇವತ್ತು ಆಗಿರ್ತಕ್ಕಂಥದ್ದು ಜನ ಸಂತೋಷದಿಂದ ಸಂಭ್ರಮಾಚರಣೆಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಕೂಡ ನಿನ್ನೆ ಬೆಂಗಳೂರಿನಲ್ಲೂ ಟಿಕೆಟ್ ಇಶ್ಯೂ ಮಾಡಿದ್ದೆ, ಹಾಸನಿಗೂ ಹೋಗಿದ್ದೆ. ಇಡೀ ರಾಜ್ಯದಲ್ಲಿ ಜಿಲ್ಲಾ ಕೇಂದ್ರ ಮತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರಗಳಲ್ಲೂ ಈ ಕಾರ್ಯ ಆಗಿರ್ತಕ್ಕಂಥದ್ದು ಜನಾದೇಶದ ರೀತಿಯಲ್ಲಿ ಜನರ ಸಂತೋಷಕ್ಕೆ ನಾಂದಿಯಾಗಿದೆ.
ಆದರೂ ಐದು ವರ್ಷ ಪೂರ್ಣಗೊಳಿಸುತ್ತೆ ಸರ್.
ಖಂಡಿತ ಜನಾದೇಶ ಆಗಿರೋದು ಐದು ವರ್ಷಕ್ಕೇನೆ, ಐದು ವರ್ಷ ಖಂಡಿತ ಪೂರೈಸ್ತೀವಿ. ಇನ್ನು ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ,
ಕೇಂದ್ರ ಸರ್ಕಾರದ ಸಚಿವರಾಗಿದ್ದಂಥ ಶ್ರೀಮತಿ ಬಸವರಾಜೇಶ್ವರಿ ಅವರನ್ನು ಕರೆಸಿಕೊಂಡು ಅಂಗನವಾಡಿ ಕೇಂದ್ರಗಳನ್ನು ಉದ್ಘಾಟನೆ ಮಾಡಿ ಬಹು ಕುಟುಂಬಕ್ಕೆ ದೀಪ ಹಚ್ಚತಕ್ಕಂಥ ಕೆಲಸವನ್ನು ತಾವು ಮಾಡಿದ್ದೀರಿ. ಹೊಗಳಿಕೆಯಲ್ಲ. ದೇಗುಲ ಪಟ್ಟಣ ಮಾಗಡಿನಲ್ಲಿ ರಂಗಸೋಮೇಶ್ವರರು ಮತ್ತು ಇತರ ಎಲ್ಲ ದೇಗುಲಗಳಿದ್ದಾಗ್ಯೂ ಕೂಡ ಶಿರಡಿ ಸಾಯಿಬಾಬಾ ಮಂದಿರವನ್ನು ಆರಂಭ ಮಾಡೋದ್ರಲ್ಲಿ ಭಕ್ತ ಶಿರೋಮಣಿ ವತ್ಸಲ ರೇವಣ್ಣ ಅವ್ರ ಪಾತ್ರ ಅನನ್ಯವಾದದ್ದು. ಈ ಮಹಿಳಾ ಸಬಲೀಕರಣಕ್ಕೆ ವತ್ಸಲ ರೇವಣ್ಣ ಅವ್ರ ಹೆಸರಲ್ಲಿ ಒಂದು ಶಾಶ್ವತವಾದಂಥ ಒಂದು ಪ್ರಶಸ್ತಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನೇನಾದರೂ ಮಾಡ್ತೀರಾ?
ಖಂಡಿತ ಮಾಡಿಸ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.